ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿವಸ ನಮ್ಮ ನಾಡಿನ ಮಾಜಿ ಮುಖ್ಯಮಂತ್ರಿಗಳು, ದೇಶ ಕಂಡಂತಹ ಅಪ್ರತಿಮ ಸಜ್ಜನ ರಾಜಕಾರಣಿಗಳಾದಂಥ ಎಸ್.ಎಂ. ಕೃಷ್ಣನವರು ಲಿಂಗೈಕ್ಯರಾಗಿದ್ದಾರೆ. ಅವರು ಈ ನಾಡಿಗೆ ಕೊಟ್ಟಂತಹ ಕೊಡುಗೆಗಳು ಅಪಾರವಾದುದು. ಇವತ್ತಿನ ದಿನಮಾನ ಕಾಲಗಳಲ್ಲಿ ಇಂತಹ ರಾಜಕಾರಣಿಗಳನ್ನು ನೋಡೋದು ಬಹಳ ಕಷ್ಟ. ಅವರ ನಡೆಯಾಗಲಿ, ಅವರ ನುಡಿಯಾಗಲಿ, ಅವರ ರಾಜಕೀಯ ಬದ್ಧತೆಯಾಗಲಿ ಈ ಸಮಾಜಕ್ಕೆ ಅಪೂರ್ವವಾದುದು. ಇಂತಹ ಒಬ್ಬ ರಾಜಕಾರಣಿಯನ್ನು ನಾವು ಕಳೆದುಕೊಂಡಿರ್ತಕ್ಕಂಥ ನಾಡು ಇವತ್ತು ಬಹಳ ನೋವಿನಿಂದಿದೆ. ಇಂತಹ ಸಂದರ್ಭದಲ್ಲಿ ಅವರ ಲಿಂಗೈಕ್ಯರಾಗಿರ್ತಕ್ಕಂತಹ ಒಂದು ವಾರ್ತೆ ನಮ್ಮೆಲ್ಲರಿಗೂ ಸಹ ದುಃಖ ತಂದಿರತಕ್ಕಂಥ ವಿಷಯ. ಅವರ ಲಿಂಗೈಕ್ಯದ ಸುದ್ದಿ ನನಗಂತೂ ಬಹಳ ನೋವನ್ನು ತಂದಿದೆ. ಅವರನ್ನು ಬಹಳ ಹತ್ತಿರದಿಂದ ನೋಡಿರ್ತಕ್ಕಂಥವನು ನಾನು. ಹಾಗಾಗಿ ಅವರ ಒಂದು ಆತ್ಮಕ್ಕೆ ಪರಮಾತ್ಮ ಶಾಂತಿಯನ್ನು ನೀಡಲಿ ಅಂತ ಹೇಳಿ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಎಸ್.ಎಂ. ಕೃಷ್ಣ ಅವರು ಒಬ್ಬ ಸಮರ್ಥ ಆಡಳಿತಗಾರ, ಬಹಳ ದೀರ್ಘಕಾಲ ಕರ್ನಾಟಕದ ರಾಜಕಾರಣದಲ್ಲಿದ್ದವರು. ಬಹುಶಃ ಒಬ್ಬರು ಇಬ್ಬರು ಮಾತ್ರ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ, ವಿಧಾನಸಭೆಯಲ್ಲಿ, ವಿಧಾನ ಪರಿಷತ್ನಲ್ಲಿ ಸದಸ್ಯರಾಗಿದ್ದರು. ಇವರು ಕರ್ನಾಟಕದಲ್ಲಿ MLA ಆಗಿದ್ದರು, ಮಂತ್ರಿ ಆಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು, ಆಮೇಲೆ ಸ್ಪೀಕರ್ ಆಗಿದ್ದರು, ಎರಡೂ ಸದನದ ಸದಸ್ಯರಾಗಿದ್ದರು, ಮುಖ್ಯಮಂತ್ರಿ ಆಗಿದ್ದರು, ರಾಜ್ಯಸಭಾ ಮೆಂಬರ್ ಆಗಿದ್ದರು, ಲೋಕಸಭಾ ಮೆಂಬರ್ ಆಗಿದ್ದರು, ಆಮೇಲೆ ಗವರ್ನರ್ ಆಗಿದ್ದರು, ಕೇಂದ್ರದ ಸಚಿವರಾಗಿದ್ದರು. ಸೊ ಹಿಂಗಾಗಿ ಭಾಳ ಒಂದು ರೀತಿ ಸಜ್ಜನ ರಾಜಕಾರಣಿ, ಸಜ್ಜನ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ. ಅವರು ಮುಖ್ಯಮಂತ್ರಿಯಾಗಿರುವಾಗ ಬರಗಾಲ ಎದುರಿಸಬೇಕಾಗಿ ಬಂತು. ಜೊತೆಗೆ ರಾಜ್ಕುಮಾರ್ ಅವರ ಅಪಹರಣ ಆಗಿತ್ತು.
ಧೀಮಂತ ನಾಯಕ, ಮಾಜಿ ಮುಖ್ಯಮಂತ್ರಿಗಳು, ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು ನಮ್ಮಿಂದ ಇವತ್ತು ಅಗಲಿದ್ದಾರೆ. ಬಹಳ ನೋವು ತರ್ತಕ್ಕಂಥ ಸಂಗತಿ. ನಮಗೆಲ್ಲ ತಿಳಿದಿರೋ ಹಾಗೆ ಮಾನ್ಯ ಎಸ್.ಎಂ. ಕೃಷ್ಣರವರು ಅಜಾತ ಶತ್ರು ಅಂತಲೇ ನಾವು ಕರಿಬೋದು. ಮಾಜಿ ಮುಖ್ಯಮಂತ್ರಿಗಳಾಗಿ, ವಿದೇಶಾಂಗ ಸಚಿವರಾಗಿ, ರಾಜ್ಯಪಾಲರಾಗಿ ತಮ್ಮದೇ ಆದಂಥ ಒಂದು ದೂರದೃಷ್ಟಿತ್ವವನ್ನು ಉಳ್ಳಂಥ ಒಬ್ಬ ಮಹಾನ್ ನಾಯಕ ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು.
ದೇಶ ಕಂಡಂತ ಒಬ್ಬ ಮೇಧಾವಿ, ಒಬ್ಬ ಅಪ್ರತಿಮ ನಾಯಕನನ್ನ ಇವತ್ತು ನಾವು ಕಳ್ಕೊಂಡಿದ್ದೇವೆ. ಎಸ್.ಎಂ. ಕೃಷ್ಣ ಅವರು ಅವರದೇ ಆದಂಥ ಒಂದು ವ್ಯಕ್ತಿತ್ವ ರಾಜ್ಯದಲ್ಲಿ ನಮ್ಮೆಲ್ಲರಿಗೂ ಕೂಡ ಆದರ್ಶವಾಗಿ ಇದ್ದಂಥದ್ದು. ಅವರ ರಾಜಕೀಯ ಜೀವನ ಇಂದಿನ ಯುವ ಪೀಳಿಗೆಗೆ ಮಾದರಿ ಆಗಬೇಕು ಅಂತ ಹೇಳಿ ನಾನು ಬಯಸ್ತೇನೆ. ಅತ್ಯಂತ ಸಹನಶೀಲರು, ಸಮಚಿತ್ತತೆಯಿಂದ ಎಲ್ಲರನ್ನೂ ಕೂಡ ಅವರ ಅಭಿಪ್ರಾಯಗಳನ್ನು ಕೇಳಿಕೊಂಡು ತೀರ್ಮಾನಗಳನ್ನು ಮಾಡ್ತಕ್ಕಂಥದ್ದು ಅವರ ವಿಶೇಷತೆ ಅಂತೇಳಿ ನಾನು ಅಂದ್ಕೊಳ್ತೇನೆ.
ದಿನ ಅದರಲ್ಲೂ ವೈಯಕ್ತಿಕವಾಗಿ ನನಗೆ ಭಾರಿ ನೋವಿನ ಪ್ರಸಂಗ ಇದು. ಎಸ್.ಎಂ. ಕೃಷ್ಣರವರ ಅಗಲುವಿಕೆ ರಾಷ್ಟ್ರ ರಾಜಕಾರಣಕ್ಕೆ ಬಹುದೊಡ್ಡ ಹಾನಿ. ಕರ್ನಾಟಕವನ್ನು ಈ ಎತ್ತರಕ್ಕೆ ಬೆಳೆಸೋದ್ರಲ್ಲಿ ಅಗ್ರಗಣ್ಯ ನಾಯಕರಲ್ಲಿ ಸನ್ಮಾನ್ಯ ಎಸ್.ಎಂ. ಕೃಷ್ಣರವರು. ಬೆಂಗಳೂರು IT centre ಆಗೋದಕ್ಕೆ ಇವತ್ತು ಅಂತಾರಾಷ್ಟ್ರ ಬೆಂಗಳೂರು ಕಡೆಯೇ ಗಮನ ಕೇಂದ್ರೀಕೃತಗೊಳಿಸೋದಕ್ಕೆ ಯಾರಾದರೂ ಕಾರಣರಾಗಿದ್ದರೆ ಅದು ಎಸ್.ಎಂ. ಕೃಷ್ಣರವರು. ಉತ್ತರ ಕರ್ನಾಟಕಕ್ಕೆ ಎಸ್.ಎಂ. ಕೃಷ್ಣರವರು ಕೊಟ್ಟಂಥ ಕೊಡುಗೆ ಬಹುಶಃ ಅವರು ಮುಂಚೂಣಿಯಲ್ಲೇ ಇರ್ತಾರೆ. ನಂಜುಂಡಪ್ಪ ಅವರನ್ನು, ನಂಜುಂಡಪ್ಪ ಸಮಿತಿಯನ್ನು ನೇಮಿಸಿ, ಸಮಿತಿ ನೇಮಿಸಿದ್ರು ಅಷ್ಟೇ ಅಲ್ಲ, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗಿದೆ ಅನ್ನೋದನ್ನು ಗುರುತಿಸಿದ್ರು ಮಾತ್ರವಲ್ಲ, ಆ ನಂಜುಂಡಪ್ಪ ಸಮಿತಿಯ ವರದಿಯನ್ನು ಯಥಾವತ್ತಾಗಿ ಅನುಷ್ಠಾನ ಮಾಡಿ ಅದಕ್ಕಾಗಿ ಬೇಕಾಗಿರ್ತಕ್ಕಂಥ ಹಣಗಳನ್ನೆಲ್ಲ ನೀಡಿ ಉತ್ತರ
ಇದ್ದಾರೆ.
ಎಸ್ ಎಂ ಕೃಷ್ಣರವರ ಬಗ್ಗೆ, ಅವರ ವ್ಯಕ್ತಿತ್ವದ ಬಗ್ಗೆ ನಮ್ಮ ರಾಜ್ಯ ಮತ್ತು ನಮ್ಮ ರಾಷ್ಟ್ರದಲ್ಲಿ ಎಲ್ರಿಗೂ ಕೂಡ ಅರಿವಿದೆ. ಆಧುನಿಕ ಬೆಂಗಳೂರಿನ ನಿರ್ಮಾತೃ ಸನ್ಮಾನ್ಯ ಎಸ್ ಎಂ ಕೃಷ್ಣರು. ಇವತ್ತು ರಾಷ್ಟ್ರದಲ್ಲಿ ಮತ್ತು ಅಂತಾರಾಷ್ಟ್ರದಲ್ಲಿ ಏನಾದರೂ ನಮಗೆ IT BTಯ ಖ್ಯಾತಿ ಇದೆ ಅಂತ ಹೇಳಿದ್ರೆ ಅದಕ್ಕೆ ಎಸ್ ಎಂ ಕೃಷ್ಣರವರು ಕಾರಣೀಭೂತರಾಗಿದ್ರು ಅಂತೇಳಿ ಅವರನ್ನು ನಾನು ಸ್ಮರಿಸ್ತೇವೆ. ಅದರ ಜೊತೆಯಲ್ಲಿ ಅವರು ಕೂಡ ಗುಡಿಸಲು ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಿಂದ ಪ್ರಾರಂಭ ಮಾಡಿದಂಥ ರಾಜಕಾರಣವನ್ನು, ಅವರು ಮಿತಭಾಷಿ ಇದ್ರು. ಹಾಗೆ ಯಾವುದೇ ವಿಷಯದ ಬಗ್ಗೆ ಕೂಡ ಸ್ಪಷ್ಟತೆ ಇರ್ತಾ ಇತ್ತು ಅವರಲ್ಲಿ. ಯಾವತ್ತೂ ಕೂಡ ಅವರು ಗೊಂದಲದಕ್ಕೆ ಈಡಾಗದೆ ಇರ್ತಕ್ಕಂಥ ಒಬ್ಬ ಅಪರೂಪದ ರಾಜಕಾರಣಿ ಅಂದರೆ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು. ನನಗೂ ಕೂಡ ಅವರ ಜೊತೆಯಲ್ಲಿ ಪ್ರಜಾ ಸೋಷಲಿಸ್ಟ್ ಪಾರ್ಟಿಯಿಂದ ಹಿಡಿದು ಇಲ್ಲಿಯವರೆಗೂ ಕೂಡ ಅವರ ಒಂದು ಒಡನಾಟ ಇದ್ದ ಹಿನ್ನೆಲೆಯಲ್ಲಿ ಅವರು ಯಾವಾಗಲೂ ಕೂಡ ಜನಪರವಾಗಿ ಮತ್ತು ರಾಜ್ಯದ ಹಿತದೃಷ್ಟಿಯಿಂದ ನಿರ್ಣಯಗಳನ್ನು ಅವರು ಮಾಡ್ತಾ ಇದ್ದದ್ದನ್ನು ನಾನು ಬಲ್ಲೆ. ಹೀಗಾಗಿ ಅವರ ಅಗಲುವಿಕೆಯಿಂದ ನಮ್ಮ ರಾಜ್ಯಕ್ಕೆ ಅಪಾರವಾದಂತಹ ನಷ್ಟ ಆಗಿದೆ ಅಂತಕ್ಕಂಥದ್ದು. ಜೊತೆಯಲ್ಲಿ ಅವರ ಕುಟುಂಬಕ್ಕೆ, ಅವರ ಅಭಿಮಾನಿ ಎಲ್ರಿಗೂ ಕೂಡ ಅವರ ಅಗಲಿಕೆಯನ್ನ ಸಹಿಸ್ತಕ್ಕ.
ಎಸ್ ಎಂ ಕೃಷ್ಣ ಅವರವರ ನಿಧನದ ವಾರ್ತೆ ನಮ್ಮೆಲ್ರಿಗೂ ದಿಗ್ಭ್ರಮೆ ಆಗಿದೆ, ದುಃಖ ಆಗಿದೆ. ಅವರು ರಾಜ್ಯ ಮತ್ತು ದೇಶದಲ್ಲಿ ಅನೇಕ ಹುದ್ದೆಗಳನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಿ ಒಬ್ಬ ಉತ್ತಮವಾದಂಥ ಸಂಸದೀಯ ಪಟುವಾಗಿ ಸಾರ್ವಜನಿಕ ಜೀವನದ ನಡವಳಿಕೆಗಳು ಹೇಗಿರಬೇಕು ಅಂತ ಹೇಳಿ ಅವರ ಎಲ್ರಿಗೂ ಮಾರ್ಗದರ್ಶನವಾಗಿ ತೋರಿಸ್ಕೊಟ್ಟಿದ್ದಾರೆ. ಅವರು ವಿಧಾನಸಭೆ ಸ್ಪೀಕರಾಗಿ, ಮುಖ್ಯಮಂತ್ರಿಯಾಗಿ, ಮಂತ್ರಿಯಾಗಿ, ಕೇಂದ್ರದ ಮಂತ್ರಿಯಾಗಿ, ಫಾರಿನ್ ಮಿನಿಸ್ಟ್ರಾಗಿ, ಎಕ್ಸ್ಟರ್ನಲ್ ಅಫೇರ್ಸ್ ಮಿನಿಸ್ಟ್ರಾಗಿ, ರಾಜ್ಯಪಾಲರಾಗಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ದೇಶಕ್ಕೆ, ರಾಜ್ಯಕ್ಕೆ ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ. ಒಬ್ಬ ಉತ್ತಮ ಸಾರ್ವಜನಿಕ ನಡವಳಿಕೆಯನ್ನು ಹೊಂದಿದಂಥ ಒಬ್ಬ ಮುತ್ಸದ್ದಿ ರಾಜಕಾರಣಿ. ದೇಶದ ಇಂಥ ಒಂದು ಸಂದಿಗ್ಧದ ಪರಿಸ್ಥಿತಿಯಲ್ಲಿ ಒಬ್ಬ ಅನುಭವಿ ರಾಜಕಾರಣಿಯನ್ನು ಕಳ್ಕೊಂಡು ದೇಶದ ಸಾರ್ವಜನಿಕ ಕ್ಷೇತ್ರಕ್ಕೆ, ರಾಜ್ಯದ ಕ್ಷೇತ್ರಕ್ಕೆ ತುಂಬಲಾರದ ನಷ್ಟ ಆಗಿದೆ. ಅವರ ಅಗಲಿಕೆ ಅವರ ಎಲ್ಲ ಅಭಿಮಾನಿಗಳಿಗೆ ಶಕ್ತಿಯನ್ನು ತುಂಬಲಿ ಅಂತ ಹೇಳಿ ನನ್ನ ಸಂತಾಪವನ್ನು ಸೂಚನೆ ಮಾಡ್ತೇನೆ.
ರವರ ನಿಧನದ ಸುದ್ದಿ ಕೇಳಿ ತೀವ್ರ ಆಘಾತ ಆಗಿದೆ ಮತ್ತು ಅವರ ಒಂದು ಆತ್ಮಕ್ಕೆ ಶಾಂತಿಯನ್ನು ಸಿಗಲಿ ಅಂತ ಕೂಡ ಕೋರ್ತಾ ಇದ್ದೀನಿ. ಅತ್ಯಂತ ಒಬ್ಬ ಗಾಂಭೀರ್ಯತೆಯಿಂದ, ಶಿಸ್ತಿನಿಂದ ಮತ್ತು ಅತ್ಯಂತ ಸ್ನೇಹಮಯವಾದಂಥ ರೀತಿಯಲ್ಲಿ ಅವರು ತಮ್ಮ ರಾಜಕಾರಣ ಮಾಡಿದರು. ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಮುಖ್ಯಮಂತ್ರಿಯಾಗಿದ್ದಾಗ ನಾನು ಪ್ರಥಮ ಬಾರಿ ಶಾಸಕನಾಗಿದ್ದೆ. ಅವರು ಪಕ್ಷದ ಅಧ್ಯಕ್ಷರಾಗಿದ್ದಾಗ ನಾನು ಅವಾಗ ಯೂತ್ ಕಾಂಗ್ರೆಸ್ ಅಧ್ಯಕ್ಷನಾಗಿ ಜೊತೆಯಲ್ಲಿ ಕೆಲಸ ಮಾಡಿದ್ದೆ ಮತ್ತು ಹಲವಾರು ಸಂದರ್ಭಗಳಲ್ಲಿ ಅವರನ್ನು ಭಾಳ ಹತ್ತಿರದಿಂದ ನೋಡಿದ್ದೇನೆ. ಅವರಿಗೆ ಒಂದು ದೂರದೃಷ್ಟಿ ಇತ್ತು ಮತ್ತು ರಾಜ್ಯದ ಒಂದು ಆಧುನಿಕ ರಾಜ್ಯ ಕಟ್ಟಬೇಕು ಅಂತ ಒಂದು ಕಲ್ಪನೆಯಲ್ಲಿ ಅವರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದರು. ಅವರ ಕಾಲದಲ್ಲಿ ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಒಂದು ಅತ್ಯಂತ ಒಳ್ಳೆಯ ಸರ್ಕಾರ ನೀಡಿರ್ತ, ಅದು ಯಾರೂ ಕೂಡ ಅದು ತೆಗೆಯೋದಕ್ಕಾಗೋದಿಲ್ಲ. ಅನೇಕ ಕಾರ್ಯಕ್ರಮಗಳು ಅವರೇನು ಪ್ರಾರಂಭ ಮಾಡಿದ್ರು, ಮತ್ತು ಬಿಸಿ ಊಟದ ಕಾರ್ಯಕ್ರಮ, ಸ್ತ್ರೀ ಶಕ್ತಿಯ ಕಾರ್ಯಕ್ರಮ, ಮನೆ ಕಟ್ಟುವಂಥ ಕಾರ್ಯಕ್ರಮಗಳು ಮತ್ತು ಒಂದು ಕೈಗಾರಿಕೋದ್ಯಮದಲ್ಲೂ ಕೂಡ ಬೆಂಗಳೂರನ್ನು ಒಂದು IT city ಆಗೋದಕ್ಕೆ ವಿಶ್ವಮಟ್ಟದಲ್ಲಿ ಅದು ಒಂದು ಕೇಂದ್ರೀಕೃತ ಆಗ್ತಕ್ಕಂಥದ್ದು ಕೂಡ ದೊಡ್ಡ ಒಂದು ಕೊಡುಗೆ ಅವ್ರದ್ದಿದೆ. ಒಂದು ಆಧುನಿಕ ಮತ್ತು ವೈಜ್ಞಾನಿಕವಾದ ಚಿಂತನೆ ಮಾಡ್ತಕ್ಕಂಥ ಒಬ್ಬ ರಾಜಕಾರಣಿ. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ಯಾವತ್ತೂ ಅವರು ಯಾರನ್ನು ಕೂಡ ಕ್ಷುಲ್ಲಕ.
ಎಸ್.ಎಂ. ಕೃಷ್ಣ ಸಾಹೇಬ್ರ ನಿಧನ ಇದೇನು ಈ ರಾಜ್ಯಕ್ಕೆ ಒಂದು ದೊಡ್ಡ ಅಗಾಧವಾದಂಥ ನುಕ್ಸಾನ, ಅದ್ರ ಜೊತೆಗೆ ಇಡೀ ದೇಶಕ್ಕೆ ಕೂಡ. ಯಾಕಂದ್ರೆ ಅವರು ಭಾರತ ದೇಶದ ರಾಜಕಾರಣದಲ್ಲಿ ಎಲ್ಲ ಹುದ್ದೆಗಳನ್ನು ಹೊಂದಿರತಕ್ಕಂಥವ್ರು. ಅಪ್ಪರ್ ಹೌಸ್ನಲ್ಲಿ ಕೆಲಸ ಮಾಡಿದ್ದಾರೆ, ಲೋವರ್ ಹೌಸ್ನಲ್ಲಿ ಕೆಲಸ ಮಾಡಿದ್ದಾರೆ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಕೆಲಸ ಮಾಡಿದ್ದಾರೆ, ರಾಜ್ಯದ ಮುಖ್ಯಮಂತ್ರಿಯಾಗಿ ಕೆಲಸ ಮಾಡಿದ್ದಾರೆ. ಅವರನ್ನ ನಾನು ಭಾಳ ಹತ್ರದಿಂದ ಕಂಡಿದ್ದೇನೆ, ಹಲವಾರು ಸಲ ನಾನು ಭೇಟಿಯಾಗಿದ್ದೇನೆ. ನನ್ನ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಇರ್ತಕ್ಕಂಥದ್ದು, ವೆನ್ ಎವರ್ ನಾನು ಯಾವಾಗ ನಾನು ಅವ್ರಿಗೆ ಭೇಟಿಯಾಗಿದ್ದೀನಿ, I always felt one of the most visionary leader, aristocratic leader ಅಂತ ಕೂಡ ಹೇಳ್ಬೋದು, ಸ್ಟೈಲಿಶ್ ಲೀಡರ್ ಅಂತ ಕೂಡ ಹೇಳ್ಬೋದು. ಆಲ್ವೇಸ್ ಅವರು ಒಂಥರ ವಿಷನರಿ ಲೀಡರ್ ಆಗಿ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕೆಲಸ ಮಾಡಿದ್ದಾರೆ. ಎಲ್ಲಕ್ಕಿಂತ ಹೆಚ್ಚಾಗಿ ಕರ್ನಾಟಕದ ಗ್ರೋತ್ಗೆ ಇವತ್ತು IT industry ಮಟ್ಟಕ್ಕೆ ಬೆಳಿಬೇಕಾಗಿದ್ರೆ ಎಸ್.ಎಂ. ಕೃಷ್ಣ ಅವರು ನಾನು ಅನಿಸ್ಬೇಕಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಅವರು ಇವತ್ತೇನು ನಿಧನ ಹೊಂದಿದ್ದಾರೆ, ಅವ್ರ ಫ್ಯಾಮಿಲಿಗೆ ಆ ಭಗವಂತ, ಆ ದೇವರು ಆ ನಷ್ಟವನ್ನು ಎದುರಿಸ್ತಕ್ಕಂಥ ಶಕ್ತಿ ಆ ಭಗವಂತ ಅವ್ರ ಫ್ಯಾಮಿಲಿಗೆ ದಯಪಾಲಿಸಲಿ ಅಂತ ತಮ್ಮ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ನನಗೆ ಅವರು ಗವರ್ನರ್ ಆದಂಥ ಸಂದರ್ಭದಲ್ಲಿ, ಮಹಾರಾಷ್ಟ್ರದ ಗವರ್ನರ್ ಆದಂಥ ಸಂದರ್ಭದಲ್ಲಿ ನಾನು ಹಲವಾರು ಸಲ ಭೇಟಿ ಮಾಡಿದ್ದೀನಿ. ನಾನು ಮೊದಲನೇ ಬಾರಿಗೆ ನಾನು ಕಾಂಗ್ರೆಸ್ ಸೇರಿದಂಥ ಸಂದರ್ಭದಲ್ಲಿ ಅಲ್ಲಿಂದ ನನಗೆ ಅವರಿಗೆ ಸಂಪರ್ಕದಲ್ಲಿದ್ದೆ. ನನ್ನ ಸಂಬಂಧಗಳು ಅವ್ರ ಜೊತೆಗೆ ಬಹಳ ಆತ್ಮೀಯವಾಗಿದ್ದ ಸಂಬಂಧಗಳು ಇದು. ಬಹಳ ಹಲವಾರು ಸಲ ನಾನು ಜಾಸ್ತಿ ಮೀಟ್ ಆಗಿಲ್ಲ, ಒಂದು ಐದಾರು ಸಲ ಮೀಟ್ ಆಗಿದ್ರು ಕೂಡ ನನಗೆ ಬಹಳ ಅತ್ಯಂತ ಆತ್ಮೀಯತೆಯಿಂದ, ಗೌರವದಿಂದ ನನಗೆ ಬಹಳ ಸರಿ ಮಾರ್ಗದರ್ಶನ ನೀಡುತ್ತಾ ಇಡೀ ಜಿಯೋ ಪೊಲಿಟಿಕಲ್ ಸಿಚುವೇಶನ್ಸ್ ಬಗ್ಗೆ.